ಲೇ ಇವಳೆ, ಇವಳು ಪಾರ್ವತಕ್ಕ ಬಂದಿಲ್ಲ?
ಅಯ್ಯೋ ಇಲ್ಲ ಕಣಿ, ಬಂದಿಲ್ಲ. ಬರ್ಬೇಕಿತ್ತು ಇಷ್ಟೊತ್ತಿಗೆಲ್ಲ ಸೊಪ್ಪು ಮಾರ್ಕೊಂಡು, ಅದ್ಯಾಕೋ ಬಂದಿಲ್ಲಪ್ಪ ಇನ್ನುವೇ. ಸೊಪ್ಪು ಸೊಪ್ಪು ಸೊಪ್ಪು.
ಅಕ್ಕ ಪಾರ್ವತಕ್ಕ ಬಾಯ್ಲಿ.
ಓ ಏನ್ ಬೋರೆಗೌಡ್ರು, ಏನ್ ಸಮಾಚಾರ? ಅಕ್ಕ ಎಲ್ಲೋ ಗಂಡದೆ ನೋಡಿನಿ ಅಂದಲ್ಲ, ಅದ್ ಕೇಳಕ್ ಕರಿತಾರಕಂತ ಕೂತ್ಕೋ. ನೋಡ್ ಮಗ, ನಾನುವೇ ಹೇಳಿವ್ನಿ ಅವ ಅಮ್ಮಂಗೆ, ನೋಡಣೆ ಅಂದವ್ರೆ. ಅವರು ಅವ್ರ ಮನೆ ಅವೆಲ್ಲ ಮಾತಾಡ್ಬೇಕಂತೆ, ನಾಳೆ ಸೊಪ್ಪು ಮಾರಕ್ ಹೋಯ್ತೀನಲ್ಲ ಆಗ ಹೇಳ್ತೀನಿ ಅಂದವ್ರ ಕಣ್ ಮಗ. ಅಲ್ಲ ಕನಕ, ಅವರು ದೊಡ್ಡ ಮನುಷ್ಯರು ಅಂತಿ ನಮ್ಮ ಮನೆ ಮಕ್ಕಳು ಮಾಡ್ಕೊಂಡಾರ, ಅದೇ ಹಾಕ್ಬೇಕು. ಅಯ್ಯೋ ಎಲ್ಲಾರು ಬಡವ್ರನ್ನೇ ನೋಡಕ. ಅಯ್ಯೋ ಸುಮ್ ಕೂತ್ಕೋ, ನಾವು ಬಡವರು ಬಡವರು ಅನ್ಕೊಂಡು ಬಡವ್ರ ಮನೆಗೆ ಆಗ್ಬೇಕಾ? ಅವನಿಗೂ ಎಲ್ಲೂ ಹೆಣ್ಣು ಸಿಗ್ತಾನೆ ಹುಡುಕ್ತಾ ಕೂತವ್ರೆ ಕಂತೆ. ಅವನ್ನ ಯಾರು ಮೂಸೋರು ಇಲ್ಲ ಕತೆ, ಸುಮ್ ಕೂತ್ಕೋ.
ಅಲ್ಲಕನ್ ಪಾರ್ವತಕ್ಕ, ಅವರು ನಮ್ಮ ಮನೆ ನೋಡಿದ್ರೆ ಒಪ್ಕೊಂಡಾರ? ನೀನು ಎಲ್ಲ ಹೇಳಿದ್ಯಾ ನಮ್ಗೆ ಹಿಂಗೆ ಬರ್ತಾನ ಅಂತ?
ಹೇಳಿನಿ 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 ಕ ಸುಮ್ಮನಿರು. ಬಡವರು ಕಣಪ್ಪ ಒಟ್ನಲ್ಲಿ, ಅಮ್ಮ ಹೆಣ್ಣು ಮಾತ್ರ ಚೆನ್ನಾಗದೆ ಅಂತ ಹೇಳಿನಿ, ನೋಡೋಣ ಸುಮ್ಮನಿರು ಏನಂದರು ಅಂತ. ಅಕ್ಕ ನಿನಗೆ ಗೊತ್ತು ನಮ್ಮ ತಾವು ಏನು ಅಂದರೆ ಏನೂ ಇಲ್ಲ, ಒಂದು ಹೊತ್ತು ಊಟ ಮಾಡೋಕ್ಕೂ ಕಷ್ಟ ನಮಗೆ. ಹೆಂಗ ಮೂರು ಮಕ್ಕಳು ಮಾಡೋದಕ್ಕೆ ಜೀವವ ಕೈಲಿ ಹಿಡ್ಕೊಂಡಿವಿ ಕಣಕ್ಕ, ಕೈಲಿ ಹಿಡ್ಕೊಂಡಿವಿ. ಇವಳನ್ನ ಹೆಂಗ ಮಾಡಬೇಕು, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣಕ್ಕ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಕೈಲಿ 1 ರೂಪಾಯಿ ಇಲ್ಲ ಕಣಕ್ಕ, ಇರೋದು ಇಷ್ಟಾಗ್ಲ ಮನೆ ಬಿಟ್ರೆ ಏನು ಅಂದ್ರೆ ಏನೂ ಇಲ್ಲ ನಮಗೆ.
ಅದಕ್ಕೆ ಪಾರ್ವತಕ್ಕ ನಾನು ಹೇಳೋದು, ಅಂಥವ್ರ ಸವಾಸ ನಮ್ಗೆ ಯಾಕೆ ಬೇಕು? ನಮ್ಮಂಗೆ ಯಾರ್ಯಾರೇ ಬಡವರು ಬಡಗರಿದ್ರೆ ನೋಡು, ನಮಗೆ ಶ್ರೀಮಂತರ ಸವಾಸ ಬೇಡ ಕಣವ, ಬೇಡ. ಅವರು ನಮ್ಮ ಮನೆ ತಗ ಬಂದು ನಮ್ಮ ಮನೆ ನೋಡಿ ಒಪ್ಕೊಂಡಂಗವ.
ನಾನೇನು ದೊಡ್ಡ ಶ್ರೀಮಂತ ಅಂತ ಹೇಳಿಲ್ಲಕ್ಕ, ಸುಮ್ ಕೂತ್ಕೋ. ನಾನುವೇ ಬಡವರೇ ಅಂತಲೇ ಹೇಳಿದ್ದೀನಿ. ಅವ್ರಿಗೆ ಹೆಣ್ಣು ಬೇಕಾಗಿರೋದು, ಎಲ್ಲಿ ಹೆಣ್ಣು ಸಿಗ್ತಾನೆ ಸಾಯ್ತಾ ಕೂತವ್ರೆ. ನಮ್ಮ ಹೆಣ್ಣು ಅಷ್ಟು ಚೆನ್ನಾಗದೆ, ಹಾಗೆ ಮಾಡ್ಕೊಳಕ್ಕೇನು ರೋಗ ಅವ್ರಿಗೆ? ನೋಡೋಣ ಸುಮ್ಮನಿರು, ಅವ್ರು ಬಂದು ನೋಡ್ಲಿ ಫಸ್ಟು, ಆಮೇಲೆ ಅವ್ರಿಗೆ ಗೊತ್ತಾಗ್ತಿಲ್ವ ಮನೆ ಮಠ ಹೆಂಗದೆ ಅಂತ. ಒಪ್ಕೊಂಡ್ರೆ ಮಾಡ್ಕೊಡೋದು, ಇಲ್ಲ ಅಂದರೆ ಎಲ್ಲರಿಗೂ ನೋಡೋಕ್ಕಾಯ್ತದೆ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡಿರಿ ನೀವು? ಇನ್ನುವೇ ಸಣ್ಣ ಹೆಣ್ಣು ಅದು. ಸುಮ್ಮನಿರು, ನೀನು ಯಾಳೆಯ ಮದುವೆ ಮದುವೆ ಅಂದ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತ್ಕೊಬಿಡಿ, ಗಂಡು ಹಿಡ್ತೀವಿ. ಅಕ್ಕ ಒಂದು ಹೊತ್ತು ಆಡವೆ, ಹಾಡು ಮಾರ್ಬಿಟ್ಟು ಮಾಡ್ಬಿಡೋಣ ಎಲ್ಲಾರು ದೇವ್ಸ್ಕಿಸ್ತಂತಲ್ಲಿ ಬಡವ್ರು ನೋಡಕ. ಅವರು ಹಂಗೆ ಮದುವೆ ಮಾಡ್ಕೊಡಿ ಹಿಂಗೆ ಮದುವೆ ಮಾಡ್ಕೊಡಿ ವರದಕ್ಷಿಣೆ ಕೊಡಿ ಅಂದರೆ ನಾವು ಎಲ್ಲಿ ತರೋದಕ್ಕ? ಅಯ್ಯೋ ನೀವು ಯಾಕೆ ಹಿಂಗೆ ಆಡ್ತಾ ಇದ್ರಿ, ಗಂಡು ಹಿಡ್ತೀವಿ, ನನಗೆ ಅರ್ಥ ಆಯ್ತಾ ಇಲ್ಲ ಹಾಕತ್ತಾಗೆ. ನೋಡ ನೀರು, ಅವ್ರು ಬಂದು ನೋಡಿ ಒಪ್ಕೊಂಡಾರ ಇಲ್ವಾ ನೋಡಿ ಸುಮ್ಮನಿರಿ. ಅಯ್ಯೋ ದೇವ್ರೇ.
ಒಟ್ನಲ್ಲಿ ನೀನು ನಂಬಿಬೇಕನ್ ಪಾರ್ವತಕ್ಕ, ಅದೇನು ಮಾಡ್ತೀವೋ ಮಾಡವ ಒಟ್ನಲ್ಲಿ.
ಎಲ್ಲ ಮಗ ಎಲ್ಲಿದ್ದಾಳು? ಎಲ್ಲ ಅನ್ನಕ್ಕೆ ನೀರು ಇಟ್ಟವಳೇನೋ, ಅಕ್ಕಿ ಹಾಯ್ಕೊಡಂತ ಕೊಟ್ಲು, ನಾನು ಇಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡೆ. ಕರಿತೀನಿ ಸಾವಿತ್ರಿ, ಸಾವಿತ್ರಿ. ಏನವ? ಅಲ್ಲ ಅದ್ ಕರಿತದ ನೋಡವ ಪಾರ್ವತವ.
ಏನ್ ಪಾರ್ವತವ, ಏನ್ ಮಾಡ್ತಾ ಇದ್ದಿ ಮಗ? ಏ ಅನ್ನ ಮಾಡಕ್ಕೆ ಅಂತ ನೀರು ಇಟ್ಟಿದೆ ಕಣ್ ಪಾರ್ವತವ. ಅವ್ವ ಇಲ್ಲ ಅಕ್ಕಿ ಆಯ್ತದಲ್ಲ. ಮನೆ ಕೆಲಸ ಎಲ್ಲ ಕಲ್ತಿದ್ಯಾ? ಎಲ್ಲ ಬಂದದ ಮಾಡಕ್ಕೆ? ದೊಡ್ಡ ಮನೆಗೆ ಸೇರ್ಕೊಂಡ್ರೆ ಎಲ್ಲಾನು ಮಾಡಕ್ಕೆ ನಿಭಾಯಿಸಕ್ಕೆ ಆದದವ ನಿಂಗೆ? ಮಾಡ್ತೀನಿ ಕಣ್ ಪಾರ್ವತವ, ಇಲ್ಲಿ ಮನೆ ಕೆಲಸ ಎಲ್ಲ ನಾನೇ ಅಲ್ವಾ ಮಾಡೋದು, ಮಾಡ್ತೀನಿ. ಇನ್ನೇನ್ ಮಾಡಿ, ನಾವು ಬಡವರಾಗಿ ಉಟ್ಬಿಟ್ಟು ಅದು ಇದು ಅನ್ನಕ್ಕಾದದ, ಎಲ್ಲ ಕೆಲಸನೂ ಮಾಡ್ಬೇಕಂತ ಪಾರ್ವತವ. ಅಯ್ಯೋ ಬಂಗಾರವೇ, ಎಲ್ಲಾರು ಒಂದು ಬಂಗಾರದೊಂದು ಮನೆಗೆ ಸೇರ್ಕೊಬಿಟ್ರೆ ನೀನು ನನಗೂ ಸಮಾಧಾನ ಕಣ್ಮಗ್ಳೆ. ನೋಡೋಣ ಸುಮ್ಮನಿರು, ಎಲ್ಲ ಒಂದವ್ ನೋಡೀನಿ, ಮನೆ ಕಡೆ ಎಲ್ಲ ಚೆನ್ನಾಗಿ ಜೋರಾಗವ್ರೆ. ಹಾಂ, ನಿಮ್ಮ ಅತ್ತೊಂದು ಚೂರು ಘಾಟಿ. ಹಾಂ, ನಾದ್ನಿ ಅವಳಂತೂ ಹುರಿದು ಬೀಳ್ತಿದ್ಲು, ಅವಳಿಲ್ಲ ಈಗ ಮದುವೆ ಮಾಡ್ಬಿಟ್ಟವ್ರೆ, ಹೆಂಗೋ ಮದುವೆ ಮಾಡವ್ರೆ. ನಿಮ್ಮ ಅತ್ತೊಂದು ಚೂರು ಘಾಟಿ, ಮೈದ ಮಾತ್ರ ಚಿಂತಂಥದ್ದು ಐದ. ಗಣ್ಣು ಅಷ್ಟೇ ಒಳ್ಳೆನೇ ಅವನುವೇ. ನೋಡೋಣ, ನಿನ್ಗೇನಾರೇ ಮನೆಗೆ ಕೂಡ ಬಂದ್ಬಿಟ್ರೆ ಹೆಂಗೋ ಒಳ್ಳೇದಾಯ್ತದೆ ಒಟ್ಟಿನಲ್ಲಿ. ಅವ್ರು ನಮ್ಮಂಥ ಬಡವ್ರು ಮಾಡ್ಕೊಂಡಾರ ಪಾರ್ವತವ, ನಮ್ಮಂಥ ಬಡವ್ರನ್ನ ಆದಾರ ಅವರು. ಅಯ್ಯೋ ಸುಮ್ ಕುತ್ಕೊ ನೀನು, ಅವರೇ ಹೆಣ್ಣು ಸಿಗ್ದಾನೆ ಸಾಯ್ತಾ ಕೂತವ್ರೆ. ನಿನ್ನಂಥ ಚಿಂದಂತ ಹೆಣ್ಣು ಮಾಡ್ಕೊಳಕ್ಕೆ ಪುಣ್ಯ ಮಾಡಿರ್ಬೇಕು ಅವರು, ಪುಣ್ಯ ಮಾಡಿರ್ಬೇಕಣವ. ಸುಮ್ಮನಿರು, ನೋಡೋಣ ಅದು ಏನಾತದು, ನಿನ್ನ ಹಣೆಯಲ್ಲಿ ಏನು ಬರ್ದಿದ್ದಾನೋ ದೇವರು, ನೋಡೋಣ ಸುಮ್ಮನೆ. ನೀನೊಬ್ಳಿಗೆ ಏನು ಮಾಡ್ಕೊಂಡು ಬರತ್ತವ? ಇಲ್ಲ ಅನ್ನ ಮಾಡ್ತೀನಿ ಉಣ್ಣುವೆ ಬಾ. ಅಯ್ಯೋ ಬೇಡಕ ಸುಮ್ಮನೆ ಮಗಳೇ, ನಾನು ಏನಾರ ಮಾಡ್ಕೊತೀನಿ ಸುಮ್ಮನಿರು. ಅಯ್ಯೋ ನಿಮಗೆ ಪಾಪ ಕಷ್ಟ ಅಂಥದ್ರಲ್ಲಿ ನೀವು ನನಗೂ ಇಕ್ಕಿರಾ? ಅಯ್ಯೋ ಸುಮ್ಮನಿರು. ಈ ಸೊಪ್ಪು ಸೊಪ್ಪು ಇಕ್ಕದೆ ತಗೋಬೇಕಾರೆ ಹಸಿ ಸಾರು ನೋಡ್ಬಿಟ್ಟು ಸಾರು ಕೊಡು ಹಸಿ, ನನಗೆ ಅನ್ನ ಮಾಡ್ಕೋತೀನಿ, ಒಂಚೂರು ಸಾರು ಕೊಡು, ಇಲ್ಲಾಂದ್ರೆ ಹಿಟ್ಟು ಕಿಟ್ ಮಾಡ್ಕೋತೀನಿ. ಸಾರು ಕೊಡುವೆ ಹುಸಿಯ, ಸೊಪ್ಪು ತಗೋ, ಸೊಪ್ಪು ತಗೊಂಡು ಚೆನ್ನಾಗಿ ಸಾರು ಮಾಡಿ ಮಗಳೇ. ಅಯ್ಯೋ ಅದು ಯಾಕೆ ಗಂದ್ಯಾಕ, ಇನ್ನು ಒಬ್ಳಿಗೆ ಒಂಚೂರು ಅನ್ನ ಇಕ್ಬಿಟ್ರೆ ನಮ್ಗೆ ಏನಾದದು, ಏನು ಕಳ್ಕೊತಿದ್ದೋ ನಾವು? ನೀನು ಒಬ್ಳಿಗೆ ಬೇರೆ ಎಲ್ಲೋಗಿ ಏನು ಮಾಡ್ಕೊಂಡು ಇಲ್ಲೇ ಉಣ್ಣಿಮೆ ಹಾಕು, ಸಾರನ್ನು ಅನ್ನನೂ ಮಾಡ್ತೀನಿ, ಹಿಟ್ಟು ಮಾಡ್ತಾಳಕಂತೆ ಉಣ್ಣಿಮೆ ಹಾಕು, ಇಲ್ಲೇ ಒಂದು ಮುದ್ದೆ ಹಿಟ್ಟುಂಟ್ರೆ ಏನಾದದು ಏನಾದದವ? ಅಯ್ಯೋ ಸರಿ ಬಿಡವ ಆತಗೆ, ನಾನು ಒಬ್ಳೆಯಾ ಏನು ಮಾಡಣೆ ಅಂತ ನಾನು ಯೋಚನೆ ಮಾಡ್ತೀನಿ ಕೂತೀವಿ. ಅದು ಮಾಡಕ್ಕೆ ಮನಸ್ಸು ಬರಕಿಲ್ಲ ಕಣವ, ಒಬ್ಳಿಗೆ ಮಾಡಕ್ಕೆ ಮನಸ್ಸು ಬರಕಿಲ್ಲ. ಅಲ್ಲೆಲ್ಲ ಸುತ್ಕೊಂಡು ಸೊಪ್ಪು ಮಾರ್ಕೊ ಬರ್ತೀನ, ಹಾಕಿಲ್ಲ. ಅಯ್ಯೋ ವಯಸ್ಸಾಯ್ತು, ಯಾರು ಇರ್ಬೇಕನ್ ಮಗ ವಯಸ್ಸಾದ ಕಾಲದಲ್ಲಿ ಯಾರು ಇರಬೇಕು, ಆಗಕ್ಕಿಲ್ಲ ಕಣ ಮಗಳೇ. ನನಗೂ ಹೆಣ್ಮಕ್ಳು ಎಲ್ಲಾನು ಮದುವೆ ಮಾಡಿಕೊಟ್ಟೆ, ಎಲ್ಲಾರು ಗಂಡಿರ್ ಮನೆಯವ್ರೆ, ಎಲ್ಲಾರು ಗಂಡಿರ್ ಮನೆಯವ್ರೆ ಕಣವ. ಹಾಂ, ನನ್ನ ಗಂಡು ಹೋದ. ಹ್ಞೂ, ಗಂಡು ಮಕ್ಳಾರ ಇದ್ದಿದ್ರೆ ಸೊಸೆ ಗಿಸೆರಾರ ಇಕ್ತಿದ್ರು ಏನೋ. ಅಯ್ಯೋ ಈ ಕಾಲದಲ್ಲಿ ಸೊಸೆರು ಇಕ್ಕಕ್ಕಿಲ್ಲ ಕಣವ, ಸೊಸೆರು ಇಕ್ಕಕ್ಕಿಲ್ಲ. ಹೆಂಗೋ ಹೆಂಗೋ ಕಾಲ ತಗೊಳ್ಕೊಂಡು ಹೋಯ್ತೇನೆ. ಹ್ಞೂ, ನೀನೇನು ತಲೆ ಕೆಡ್ಸ್ಕೊಬೇಡ ಕಣ್ಮಗ, ನೀನೇನು ತಲೆ ಕೆಡ್ಸ್ಕೊಬೇಡ. ನೋಡ ನೀರು ಎಲ್ಲೋ ಅಲ್ಲ ಆದರೆ ಮದುವೆ ಮಾಡ್ಕೊಡಕ್ಕಾಯ್ತದ ಬಿಡು, ನಾನಿಲ್ವಾ, ನಾನು ಸಿ ಹಾಕ್ಕೊಡ್ತೀನಿ, ಮಾಡೋಕ್ಕಾಯ್ತು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ನಾ ಹೆಂಗೋ ನೀನೇ ಕಂತ ಧೈರ್ಯ ನಮ್ಗೆ ಕಣ್ ಪಾರ್ವತಕ್ಕ, ನೀನೇ ಧೈರ್ಯ. ಹಾಡುಗಳನ್ನೂ ಸಂತ ಕಟ್ಕೊಂಡೋಗಿ ಮಾರುವಂತೇನೆ ಇವ್ರಿಗೆ. ಇರು ನೋಡೋಣ, ಮೊದಲು ಮದುವೆ ಇದ್ದದ್ದು ಇದೆಲ್ಲ ಆಗಲಿ, ಒಪ್ಪಿಗೆ ಗಿಪ್ಪಿಗೆ ಎಲ್ಲ ಕೊಡಲಿ, ಆಮೇಲೆ ನೋಡೋಕ್ಕಾಯ್ತದೆ ಅಂತವ್ರೆ. ಈಗಲೇ ಮಾರ್ಬಿಟ್ಟು ಏನು ಮಾಡೋದು ಅಂತ ಅದಕ್ಕೆ ನಾನು ಸುಮ್ಮನೆ ಅನ್ಕಂಡು ಪಾರ್ವತಕ್ಕ. ಇನ್ನೇನು ಮಾಡಿ ಹಾಡು ಗಿಡ್ ಮಾರ್ಬಿಟ್ಟು ಏನು ಮಾಡೋದು ಏನು ಮಾಡೋದು? ಅವ್ರ ಅಕ್ತಿರುವೆ ಯಾರುವೆ ವಹಿಸ್ಕೊಳ್ಳೋಂಥವ್ರು ಕನಕ, ವಹಿಸ್ಕೊಳಕ್ಕಿಲ್ಲ. ಇರೋಳೊಬ್ಳು ತಂಗಿಯ ಮೂರು ಜನ ಅಕ್ಕದಿರಿದ್ದೀವಿ, ನಿಂತು ಮಾಡನೆ ಅನ್ನೋರೇ ಇಲ್ಲ. ಬರೀ ಅವ್ರ ಕಷ್ಟನೇ ಹೇಳ್ಕೊತಾರೆ. ಏನು ಮಾಡಿ ಏನು ಮಾಡಿವ? ಈಗ ಮದುವೆ ಮಾಡಿದ್ವಲ್ಲ, ಅವಳೊಬ್ಳು ವಾಲೆ ಜುಮ್ಕಿ ಮಾಡಿಸ್ಕೊಡ್ತೀನಿ ಅಂತವಳೆ, ಅದೇ ಅದೇ ಒಡವೆ ಅಂತ ಇವಳಿಗೆ. ಇನ್ನೇನು ನಮ್ಮ ಕೈಲಿ ಏನು ಮಾಡೋಕ್ಕಾಗಿಲ್ಲ ಕಣ್ ಪಾರ್ವತಕ್ಕ, ಏನು ಮಾಡೋಕ್ಕಾಗಿಲ್ಲ. ಆ ಅಡ್ಗಿಡ್ ಮಾರ್ಬಿಟ್ಟು ಒಂಚೂರು ಸುಮಾರು ಮದುವೆ ಮಾಡ್ಕೊಟ್ಬಿಟ್ರೆ ಅಷ್ಟೇ ಸಾಕು. ಇನ್ನು ನಾವಿಬ್ಬರುವೆ ಹೆಂಗೋ ಜೀವ ಇರೋ ಗಂಟ ಇರ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗ್ತದ? ಮಕ್ಕಳು ಚೆನ್ನಾಗಿದ್ರೆ ಸಾಕು ಕಣ್ ಪಾರ್ವತಕ್ಕ. ಅವ ಸುಮ್ಮನಿರ್ ನೀನು. ಅಯ್ಯ, ಆಗ್ತಿರ್ಗೆ ಕಷ್ಟ ಅಲ್ವಾ? ಅವ್ರ ಕಷ್ಟನೇ ಅವ್ರಿಗೆ ಆಗಿರ್ತದೆ. ಅವ್ರು ನನ್ನ ಮದುವೆ ಖರ್ಚು ವಹಿಸ್ಕೊಂಡ್ರೆ ಪಾಪ ಅವ್ರೇನು ಮಾಡೋರು? ಅವ್ರೇನು ಮಾಡೋರು? ನೀನೇನು ಅವ್ರನ್ನೆಲ್ಲ ಚೆನ್ನಾಗಿರೋ ತಗೊಟ್ಟಿದ್ಯಾ? ಅವ್ರನ್ನು ನಮ್ಮಂಗೆ ಬಡವ್ರಿಗೆಲ್ಲ ಕೊಟ್ಟಿರೋದು. ಅವ್ರು ಕಷ್ಟ ಆಗ್ತಾನೆ ಅವ್ರಿಗೂ. ಸುಮ್ ಕೂತ್ಕವ ನೀನು. ಹೆಂಗೋ ಆಯ್ತಾ ಸುಮ್ಮನಿರವ, ಹೆಂಗೋ ಆಯ್ತದೆ. ಮಣಿ, ನಿನ್ ತಲೆ ಕೆಡ್ಸ್ಕೊಬಿಡು, ಸುಮ್ಮನಿರ್ ಮಗಳೇ. ಹೆಂಗೋ ಆಯ್ತಾ ಸುಮ್ಮನಿರು. ಸಾವಿತ್ರಿ ತಗೋವ, ತಗೋ, ಸೊಪ್ಪು ತಗೊಂಡು ಒಂಚೂರು ಸಾರು ಮಾಡೋಗು. ಈ ಸಾವಿತ್ರಿ ತಗೋವಾ, ಅಕ್ಕಿನೂ ತಗೋ ಹೋಗುವ. ಸರಿ, ಹಿಟ್ಟು ಮಾಡ್ತಾ ಇರ್ಲಿ ಅವಳು. ಮನೆ ತಕೊ ಹೋಗ್ಬಿಟ್ಟು ಬತ್ತಿ. ಮನೆ ತಾವು ಏನು ಮಾಡಿದವ ಏನು ನೋಡ್ತಿ. ಹಾಂ, ಬತ್ತೀನಿ ತಾಳ್ರಪ್ಪ ಒಂಚೂರು. ಸರಿ, ಹಿಟ್ಟು ಮಾಡೋದಕ್ಕೆ ಬಂದ್ಬಿಡು.
ಪಾರ್ವತಕ್ಕ ಅಲ್ಲಿಗೆ ಸೇರಿಸ್ಬೇಕು ನನ್ನ ಮಗವ ಅನ್ಕೊಂಡ ಅವಳೆ ಪಾಪ. ಅವ್ರು ಒಪ್ಕೋಬೇಕಲ್ಲ, ನೋಡ ನೀರಿಗೆ ಹೆಂಗಾತದು ಅಂತ ಅಲ್ವಾ?
ಉಂಕನಿ, ಅಯ್ಯೋ ಸುಮ್ಮನಿರಿ. ಈ ಮಗನಾರೆಯ ಎಲ್ಲಾರು ಒಂದು ಚೆನ್ನಾಗಿರೋ ಮನೆಗೆ ಸೇರ್ಕೊಂಡ್ರೆ ನಾವು ಒಂಚೂರು ಸುಮಾರಾಗಿ ಬಾಳ್ ಬದುಕ್ಬೋದು. ಇನ್ನೇನು ಮಾಡಿ ನಮ್ಮಂಥವ್ರಿಗೆ ಯಾರ ಗತಿ? ಇವಳಾರೆ ನಮ್ಗೆ ನೋಡ್ಕೋತಾಳೆ ಚೆನ್ನಾಗಿರೋ ಮನೆಗೆ ಸೇರ್ಕೊಂಡ್ರೆ. ನೋಡೋಣ ಸುಮ್ಮನೆ, ಆ ದೇವರು ನಂಜುಂಡೇಶ್ವರ ಹಂಗೆ ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು.
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಯ್ತಾಯ್ತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚೆನ್ನಾಗದೆ ಅಂತ ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಂಗೆ ಸಪೋರ್ಟ್ ಮಾಡ್ರಪ್ಪ. ಧನ್ಯವಾದಗಳು.